ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ಸತ್ಯ ಅನ್ಸಿದ್ರೆ ಹಾಗೂ ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದ ಅಂದರೆ ಒಂದು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ತಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಹೇಳೋದನ್ನ ಮರಿಬೇಡಿ. ಕೊನೆಯದಾಗಿ ಕಮೆಂಟ್ ಸೆಕ್ಷನಲ್ಲಿ ಕೆಲವೊಂದು ಕಮೆಂಟ್ಸ್ ಕೂಡ ಮರಿಬೇಡಿ. ಹಿಂದಿನ ದಿನ ತಮಗೆ ನನ್ನ ಹಿಂದಿನ ವಿಡಿಯೋಲಿ ಹೇಳಿದ್ದೆ, ವಿದ್ಯಾಭ್ಯಾಸದ ಬಗ್ಗೆ ನಾನು ಕೆಲವೊಂದು ಮಾಹಿತಿಯನ್ನ ತಮಗೆ ಯಾವ ರೀತಿ ಏನ್ ಯಾವುದರ ಬಗ್ಗೆ ತಿಳ್ಕೋಬೇಕು ಜ್ಯೋತಿಷದ ವಿಚಾರದಲ್ಲಿ ಅನ್ನತಕ್ಕಂಥ ಮಾಹಿತಿ ನನ್ನ ಹಿಂದ್ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ ಅಂತ ಹೇಳಿದ್ದೆ. ತಮಗೆ ತಿಳಿದಿರ್ಬೋದು ಆ ಒಂದು ವಿಚಾರ ಯಾವುದು ಅಂದ್ರೆ ಲಗ್ನ ಮತ್ತೆ ಚಂದ್ರ. ಅಂದ್ರೆ ನನ್ನ ಹಿಂದಿನ ವಿಡಿಯೋಲಿ ಒಂದು ಲಗ್ನ ಹಾಗೂ ರಾಶಿಯ ವಿಚಾರ ಹೇಳಿದೆ. ಏನದು? ಒಂದು ನಾವು ಹಿಂದಿನ ಜನ್ಮದಲ್ಲಿ ಏನಾಗಿರ್ತೀವಿ ಮತ್ತೆ ಹುಟ್ಟುವ ಕಾರಣ ಏನು ಅನ್ನತಕ್ಕಂಥ ವಿಚಾರ ಹೇಳಿದೆ. ಅಂದ್ರೆ ಅದೇನಪ್ಪಾ ಅಂದ್ರೆ ಲಗ್ನ ಅಂದ್ರೆ ಒಂದನೇ ಮನೆ ಆಗುತ್ತೆ, ರಾಶಿ ಅಂದ್ರೆ ಅದು ಯಾವ ಮನೆಯಲ್ಲಿ ನಮ್ಮ ಹಿಂದಿನ ಒಂದು ಜನ್ಮದ ಶೇಷ ಏನಿದೆ ಅನ್ನೋದಕ್ಕಂತ ಮಾಹಿತಿ. ಅದು ಈ ಹುಟ್ಟಿನ ಕಾರಣ ಏನು ಅನ್ನೋದು, ಅಂದ್ರೆ ಈ ಜನ್ಮದ ರಹಸ್ಯ ಏನು ಅನ್ನೋದು ಲಗ್ನ ಹೇಳುತ್ತೆ. ಒಂದನೇ ಮನೆಯಿಂದ ಎರಡನೇ ಮನೆ ಅಂದ್ರೆ ಒಂದು ಎರಡು ನಾಲ್ಕು ಒಂಬತ್ತನೇ ಭಾಗ ಅಂದ್ರೆ ಇದು ನಮಗೆ ವಿದ್ಯಾಭ್ಯಾಸಕ್ಕೆ ಬರುತ್ತೆ ಹಾಗೂ ಬಾಯಿನ ಮಾತುಕತೆಗೆ ಬರುತ್ತೆ, ಕ್ರಿಯೆ ಬಗ್ಗೆ ಬರುತ್ತೆ. ಆದ್ರೆ ಈ ವಿಚಾರ ಬಂತು ಅಂದ್ರೆ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ ಅನ್ನೋದು ತಮ್ಗೆಲ್ಲ ತಿಳಿದಿರುವಂತ ಮಾಹಿತಿ ಏನ್ದ್ರ ಬಗ್ಗೆ, ಯಾವ ಸಮಯದಲ್ಲಿ ಏನ್ ಬಗ್ಗೆ ಕೇಳ್ಬೇಕು ಅಂದ್ರೆ ತಮ್ಗೆ ತಿಳಿದಿರ್ಬೇಕು ಅನ್ನೋದಕ್ಕಂತ ಮಾಹಿತಿ ತಿಳಿಸ್ತಾ ಏನ್ ನೋಡಿ, ತಮ್ಗೆಲ್ಲರಿಗೂ ತಿಳಿದಿರ್ಬೋದು. ಅಂದ್ರೆ ಈ ಒಂದು ಮಗು ಜನನ ಆಯ್ತು ಅಂದ್ರೆ ಒಂದು ಮಗು ಜನನ ಆಗಿದ ತಕ್ಷಣ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾಮಕರಣ ಅನ್ನೋದೇನೋ ಮಾಡ್ಕೊಂತೀವಿ, ಒಂದು ಸಮಯ ಅನ್ನೋದು ಬರುತ್ತೆ. ಅಂದ್ರೆ ಆ ಮಗುವಿಗೆ ಒಂದು ಎರಡರಿಂದ ಮೂರು ವರ್ಷದ ಸಮಯ ಅಂದ್ರೆ ಅದನ್ನ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅಂದ್ರೆ ಆ ಸಮಯ ನಾವ್ ಏನ್ ಮಾಡ್ಕೊಡ್ಬೇಕಪ್ಪ ಅಂದ್ರೆ ಅಕ್ಷರಾಭ್ಯಾಸ. ಅಂದ್ರೆ ಅಕ್ಷರಾಭ್ಯಾಸವನ್ನು ನಾವು ಎರಡು ಕಾಲದಲ್ಲೂ ಕೂಡ ಮಾಡ್ಬೋದು. ತಮ್ಗೆ ಗೊತ್ತಿರ್ಬೋದು, ಮೊದಲನೇ ಕಾಲ ಹುಟ್ಟಿದ ಸಮಯದ ಒಂದು ನಾಮಕರಣದ ಸಮಯದಲ್ಲಿ ಮಾಡ್ತಾರೆ. ಎರಡನೇ ಸಮಯ ಆ ಮಗು ಒಂದು ಶಾಲೆಗೆ ಅಂತ ಅಂದ್ರೆ ಸ್ಕೂಲ್ಗೆ ಅಂತ ಹೋಗುವಂತ ಸಮಯ ಕಾಲದಲ್ಲಿ ಅಂದ್ರೆ ನಿಯರೆಸ್ಟ್ ಅಂತ ಬರುತ್ತೆ. ಆ ಕಾಲದಲ್ಲಿ ಒಂದು ಅಕ್ಷರಾಭ್ಯಾಸ ಅನ್ನೋದು ಮಾಡ್ಕೊಂತಾರೆ. ಅದು ಎಲ್ಲಪ್ಪ ಅಂದ್ರೆ ಶಾರದಾ ದೇವಿಯ ಒಂದು ಸ್ಥಾನ ಆಗಿರುತ್ತೆ. ಅಂದ್ರೆ ಯಾವ್ದಂದ್ರೆ ಶೃಂಗೇರಿ. ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈ ಒಂದು ಬೆಂಗಳೂರಲ್ಲೂ ಶೃಂಗೇರಿಯ ಮಠಗಳಲ್ಲೂ ಕೂಡ ಕೆಲವೊಂದು ಜಾಗದಲ್ಲಿ ಕೂಡ ಮಾಡ್ತಾರೆ. ಹಾಗೂ ತಮ್ಗೆ ಗೊತ್ತಿರ್ಬೋದು, ಕೆಲವೊಂದು ಶಾಂತ ರೂಪದ ಒಂದು ದೇವಸ್ಥಾನಗಳಲ್ಲಿ ಕೆಲವೊಂದು ಜಾಗದಲ್ಲಿ ಕೂಡ ಒಂದು ಅಕ್ಷರಾಭ್ಯಾಸ ಎಲ್ಲಿ ಹಯಗ್ರೀವ ದೇವಸ್ಥಾನಗಳು ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ರಾಯರ ಮಠ ಅಯ ಒಂದು ದೇವಸ್ಥಾನ ಆಗಿರ್ಬೋದು, ರಾಯರ ಮಠದಲ್ಲಿ ಹಯಗ್ರೀವ ಇರತಕ್ಕಂಥ ದೇವಸ್ಥಾನದಲ್ಲಿ ಕೂಡ ಈ ಒಂದು ಅಕ್ಷರಾಭ್ಯಾಸ ಕೂಡ ಮಾಡ್ತಾರೆ. ಆದ್ರೆ ತಮ್ಗೆಲ್ಲರಿಗೂ ಈ ಒಂದು ಎರಡರಿಂದ ಮೂರು ವರ್ಷದ ಸಮಯ ಅಂತ ತಮ್ಗೆ ತಿಳಿಸ್ತೆ. ಆದ್ರೆ ಆ ಸಮಯ ಹೇಗಿರ್ಬೇಕು, ಆ ಮಗುವಿನ ದಿನಕ್ಕೆ ಅಂದ್ರೆ ಆ ಮಗುವಿನ ದಿನಕ್ಕೆ ಅಂದಿನ ದಿನ ಸಂಪತ್ತಾರೆ, ಆದ್ರೆ ಮಿತ್ರತ್ತಾರೆ, ಸಾಧಕ ತಾರೆ, ಒಂದು ಆ ಕ್ಷೇಮತ್ತಾರೆ, ಪರಮ ಮೈತ್ರ ತಾರೆಯಲ್ಲಿ ಆ ಒಂದು ನಕ್ಷತ್ರ ಆ ಮಗುಗೆ ಒಂದು ತಾರಾಬಲ ಅನ್ನೋದು ಬರ್ಬೇಕು. ಇದು ನೀವು ಯಾರ ಹತ್ರ ಕೇಳ್ಬೇಕು? ಜ್ಯೋತಿಷ್ರ ಹತ್ರ ಕೇಳ್ಬೇಕು, ಅಥವಾ ಯಾರಾದ್ರೂ ಪೂಜೆ ಪುನಸ್ಕಾರಗಳು ಅಂದ್ರೆ ಬ್ರಾಹ್ಮಣರ ಹತ್ರ ಆದ್ರೂ ವಿಚಾರಿಸ್ಕೋಬೇಕು, ಅಂದ್ರೆ ವಿದ್ಯೆಯನ್ನು ಕಲ್ತಂತವ್ರಿಗೆ. ಆಯ್ತು, ಅಂದಿನ ದಿನ ಏನೋ ಫಿಕ್ಸ್ ಮಾಡ್ಕೊಂಡ್ರಿ, ಆ ಟೈಮು ನಾವು ಫಿಕ್ಸ್ ಮಾಡೋ ಅಂಥದ್ದಲ್ಲ. ಯಾಕೆ ಅಂದ್ರೆ ಯಾವುದೇ ಒಂದು ಸಮಯ ಅಂದ್ರೆ ಯಾವ ಒಂದು ಶ ಒಂದು ಶೃಂಗೇರಿ ಮಠದಲ್ಲೇ ಆಗಿರ್ಬೋದು, ಯಾವುದೇ ಒಂದು ದೇವಸ್ಥಾನ ಅಂತ ಬಂದಾಗ ಆ ದೇವಸ್ಥಾನದಲ್ಲಿ ಕೊಟ್ಟಂತ ಸಮಯಕ್ಕೆ ಹೋಗಿ ನಾವು ಮಾಡಿಸ್ಕೊಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಶಕ್ತಿ ಆ ದೇವಾಲಯಕ್ಕೆ ಇದ್ದೇ ಇರುತ್ತೆ. ಹಾಗಾಗಿ ಅಂದಿನ ದಿನ ನಾವು ಒಂದು ಆ ಮಗುವನ್ನು ಕರ್ಕೊಂಡು ಹೋಗಿ ಒಂದು ಆ ಯಾವುದೇ ತರದ ಒಂದು ಸೂತಕ ಇರಬಾರ್ದು. ಅಂದ್ರೆ ಸೂತಕ ಅಂದ್ರೆ ಅಂದ್ರೆ ಏಕಂದ್ರೆ ಈ ಸೊ ಒಂದು ಗಂಡ ಹೆಂಡತಿಯಲ್ಲಿ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಯಾವುದು ಒಂದು ಆ ಒಂದು ಜ ಆ ಒಂದು ಮದ್ವೆ ಆದಂತ ಧರ್ಮ ಪತ್ನಿಗೆ ಏನಾದ್ರೂ ತಿಂಗಳಿನ ಸ್ಥಾನ ಯಾವುದೇ ಕಾರಣಕ್ಕೂ ಇರಬಾರ್ದು. ಎರಡನೇದಾಗಿ ನಮ್ಮ ಒಂದು ಆ ಒಂದು ತಲೆಮಾರಲ್ಲಿ ಅಂದ್ರೆ ಒಂದು ಹುಡುಗನ ತಲೆಮಾರಲ್ಲಿ ಯಾವುದೇ ತರದ ಸಾವಿನ ವಿಚಾರ ಆಗಿರ್ಬೋದು ಅಥವಾ ಒಂದು ಮೆಚೂರ್ಡ್ ಆಗಿರತ್ತಂತ ಸ್ಥಾನ ಅಂದ್ರೆ ಆ ಸೂತಕದ ಸ್ಥಾನ ಇರಬಾರ್ದು ಈ ಒಂದು ಮಗುವಿಗೆ ಒಂದು ಅಕ್ಷರಾಭ್ಯಾಸ ಮಾಡಿಸುವಂತ ಸಮಯದಲ್ಲಿ. ಆಯ್ತು, ಇದೆಲ್ಲ ಇಲ್ಲದೆ ಇರುವಂತ ಸಮಯದಲ್ಲಿ ನೀವು ನೋಡಿ ಮಾಡ್ಕೋಬೇಕಾಗತ್ತೆ. ಆಯ್ತು, ಆ ಆ ಸ್ಥಾನದಲ್ಲಿ ಏನೋ ಅಕ್ಷರಾಭ್ಯಾಸ ಮಾಡಿಸ್ತ್ರಿ, ತದನಂತರ ಏನ್ ಮಾಡ್ಬೇಕು ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು. ಅಂದ್ರೆ ಆ ಜಾಗಕ್ಕೆ ಹೋದಾಗ ಏನೋ ಅಂದ್ರೆ ಒಂದು ಅಕ್ಕಿ, ಒಂದು ಬೆಲ್ಲ, ಒಂದು ಆ ಒಂದು ಕಾಯಿ ಅಂದ್ರೆ ಒಂದು ಏನು ತೆಂಗಿನಕಾಯಿ, ಈ ರೀತಿಯಲ್ಲಿ ಏನೋ ಒಂದು ಅಕ್ಷರಾಭ್ಯಾಸ ಏನೋ ಮಾಡಿಸ್ಕೊಂಡ್ರಿ. ಆದ್ರೆ ಆ ಜಾಗದಲ್ಲೇ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು ಎರಡು ಬುಕ್ಕು, ಒಂದು ಎರಡು ಪೆನ್ಸಿಲ್ಲು, ಒಂದು ಹಿಟ್ಟು ಪೂಜೆಯನ್ನು ಮಾಡಿಸ್ಕೊಂಡ್ ಬರ್ಬೇಕಾಗತ್ತೆ. ಕಾರಣ ಏನಂದ್ರೆ ಆ ಮಗು ಶಾಲೆಗೆ ಅಂತ ಹೋಗುವಂತ ಸಮಯ ಏನಪ್ಪಾ ಅಂದ್ರೆ ಇನ್ನ ಒಂದು ಮೂರಿಂದ ಆರು ತಿಂಗಳ ಇರುತ್ತೆ ಅಥವಾ ಒಂದು ತಿಂಗಳ ಕಾಲ ಇರುತ್ತೆ. ಆ ಬುಕ್ ಅನ್ನೋದೇನಿರುತ್ತೋ ಆ ಪೂಜೆಯನ್ನು ಮಾಡಿಸ್ಕೊಂಡ್ ಬಂದಿರ್ತೀರಲ್ಲ, ಆ ಬುಕ್ ಅನ್ನೋದ್ನ ಆ ಮಗು ಶಾಲೆಗೆ ಅಂದ್ರೆ ಸ್ಕೂಲ್ಗೆ ಅಂತ ಹೋಗುವಂತ ಸಮಯದಲ್ಲಿ ಆ ಮಗುವಿಗೆ ಅಂದ್ರೆ ಒಂದು ಮಾಂಟಸರಿಗೆ ಹೋಗಕ ಅಥವಾ ಎಲ್ ಕೆ ಜಿನೋ ಆ ಹೋಗುವಂತ ಸಮಯದಲ್ಲಿ ಕೊಟ್ಕೊಳ್ಸ್ಬೇಕಾಗತ್ತೆ. ಯಾಕಂದ್ರೆ ಆ ವಿದ್ಯಾಭ್ಯಾಸ ಆರಂಭ ಅನ್ನತಕ್ಕಂಥ ಒಂದು ಸಮಯದ ಒಂದು ಕ್ಷಣ. ಹಾಗಾಗಿ ಏನ್ ತಮ್ಗೆಲ್ಲಾರ್ಗು ಈ ಒಂದು ಶೃಂಗೇರಿ ಮಠ ಅಂತ ಕೇಳದಪ್ಪ ಅಂದ್ರೆ ಅಲ್ಲಿ ಶಂಕರಾಚಾರ್ಯರು ಒಂದು ವಾಸಿಸಂತದ ಜಾಗ ಸ್ಥಳ ಹಾಗೂ ಆ ಸ್ಥಾನದಲ್ಲಿ ಸಹ ಒಂದು ಏನು ಶ್ರೀಚಕ್ರದ ಮಹಿಮೆ ಸಿಕ್ಕಾಪಟ್ಟೆ ಮಹಿಮೆ ಒಂದು ಬಹಳ ಅಪಾರವಾಗಿರುತ್ತೆ. ಹಾಗೂ ಯಾವ ಒಂದು ಸಮಯ ಅಂದ್ರೆ ಈ ಶೃಂಗೇ ಶೃಂಗೇರಿನೇ ಅಂತಲ್ಲ, ಈ ಒಂದು ಶ್ರೀಚಕ್ರ ಇರತಕ್ಕಂಥ ಸ್ಥಾನಗಳಲ್ಲಿ ಅಂದ್ರೆ ಶಾಂತ ರೂಪ ಇರತಕ್ಕಂಥ ಹೆಣ್ಣು ದೇವತೆಯಲ್ಲಿ ಯಾರಾದ್ರೂ ಕೂಡ ಒಂದು ಅಕ್ಷರಾಭ್ಯಾಸ ಮಾಡ್ಕೋಬಹುದು. ಆದ್ರೆ ಶಾರದಾ ದೇವಿ ಹತ್ರನೇ ಹೋಗಿ ಮಾಡಿಸ್ಕೊಂಡಿದ್ದಾದ್ರೆ ಅವ್ರಿಗೆ ದಿನದಿಂದ ದಿನಕ್ಕೆ ಏಳಿಗೆ ಆಗತ್ತೆ. ಯಾವ ಕಾರಣ ಈ ಎಷ್ಟೋ ಜನರಲ್ಲಿ ತಮ್ಗೆ ಗೊತ್ತಿರ್ಬೋದು, ಅಂದ್ರೆ ಎಲ್ಲಾರ್ಗು ಒಂದು ಆಸೆ ಇರುತ್ತೆ, ಏನಪ್ಪಾ ಅಂದ್ರೆ ತಂದೆ ತಾಯಿಗಳು ಓದಿಲ್ಲ ಅಂದ್ರು ತನ್ನ ಮಕ್ಕಳಾದ್ರೂ ಓದ್ಲಿ ಅನ್ನತಕ್ಕಂಥ. ಆದ್ರೆ ಎಷ್ಟೋ ಜನ ತನ್ನ ಮಕ್ಳು ಓದ್ಲಿ ಅಂದ್ಬಿಟ್ಟು ಒಂದ್ ಎಷ್ಟೋ ಕಷ್ಟ ಮಾಡಿ ಒಂದು ವಿದ್ಯಾಭ್ಯಾಸ ಅನ್ನೋದು ಒಂದ್ ಮಾಡ್ಸೇ ಮಾಡ್ತಾರೆ. ಯಾಕಂದ್ರೆ ಅವ್ರಂತೂ ಇಂಗ್ಲಿಷ್ ಮೀಡಿಯಂ ಓದಿರಲ್ಲ, ಕನ್ನಡ ಮೀಡಿಯಂ ಓದಿರ್ತಾರೆ. ಆ ಮಗು ಆದ್ರೆ ಇಂಗ್ಲಿಷ್ ಮೀಡಿಯಂ ಓದ್ಲಿ ಅನ್ನೋ ಒಂದ್ ಕಾರಣಕ್ಕೆ. ಆದ್ರೆ ಆ ಒಂದು ವಿದ್ಯಾಭ್ಯಾಸವನ್ನು ಆರಂಭ ಅನ್ನತಕ್ಕಂಥ ಮಾಡುವಂತ ಸಮಯದಲ್ಲೇ ಆ ಜಾತಕ ಅನ್ನೋದು ಕೇಳ್ಕೊಂಡು, ಅಂದ್ರೆ ಇವಾಗ ಆ ಮಗುವಿಗೆ ಒಂದು ವಿದ್ಯಾಭ್ಯಾಸ ಕೊರತೆ ಇದೆ, ಆ ಒಂದು ಸಮಯ ನೋಡ್ಕೊಂಡು ಮುಂಚಿತವಾಗಿ ಅಂದ್ರೆ ಆ ಒಂದು ಸ್ಕೂಲ್ಗೆ ಅಂತ ಹೋಗಕ್ಕಿಂತ ಮುಂಚಿತವಾಗಿ ಒಂದು ಆ ಶಾರದಾ ದೇವಿಯಲ್ಲಿ ಒಂದು ಪೂಜೆ ಅನ್ನೋದು ಮಾಡ್ಸ್ಕೊಂಡಿದ್ದಾದ್ರೆ ಒಂದು ಯಾವುದೇ ತರದ ಬ್ರೇಕ್ ಅನ್ನೋದು ಆಗಲ್ಲ. ಅಂದ್ರೆ ಫಸ್ಟ್ ಮೊದಲನೆಯ ಎಜುಕೇಶನ್ ಅಂದ್ರೆ ಎಲ್ಲಿ ತನಕಪ್ಪ ಬರುತ್ತೆ ಅಂದ್ರೆ ಒಂದು ಎಂಟರಿಂದ ಒಂಬತ್ತನೇ ಸ್ಟ್ಯಾಂಡರ್ಡ್, ಅಂದ್ರೆ ಒಂಬತ್ತನೇ ಕ್ಲಾಸ್ ತನಕನೂ ಆ ಒಂದು ಎರಡನೇ ಮನೆಯಲ್ಲಿ ನಮ್ಗೆ ಒಂದು ನೋಡ್ಕೊಂತೀವಿ. ಅದಕ್ಕೆ ಎಫೆಕ್ಟೆಡ್ ಆಗುವಂತ ಗ್ರಹಗಳು ಹಾಗೂ ಆ ದಶಾಭುಕ್ತಿ. ಮತ್ತೆ ಇದು ಮೊದಲನೆಯ ಭಾಗ ಆಗತ್ತೆ. ಯಾಕಂದ್ರೆ ಎಷ್ಟೋ ಜನರಿಗೆ ಯಾವ ಸಮಯದಲ್ಲಿ ನಾವು ಒಂದು ಆ ಮಗುವಿನ ವಿಚಾರವನ್ನು ಕೇಳಬೇಕು, ಯಾವ ಕಾರಣಕ್ಕೆ ಕೇಳಬೇಕು ಅನ್ನೋದೇ ಗೊತ್ತಿರಲ್ಲ. ಅಂದ್ರೆ ಎಷ್ಟು ಯಾವ ಸ್ಟ್ಯಾಂಡರ್ಡ್ ಅಂದ್ರೆ ಒಂದು ಮಾಂಟಸರಿಯಿಂದ ಒಂದು ಎಂಟನೇ ಕ್ಲಾಸ್ ಅಂದ್ರೆ ಒಂದು ಅರ್ಧದ ಒಂದು ಸಮಯ. ಅಂದ್ರೆ ನೆಕ್ಸ್ಟ್ ಏನಂದ್ರೆ ಆ ಮಗುವಿನ ಮೆಚೂರ್ಡ್ ಮೈಂಡ್ ಅಂದ್ರೆ ಅಲ್ಲಿಂದ ಮುಂದಕ್ಕೆ ಹೋಗುತ್ತೆ. ಅಂದ್ರೆ ಎಂಟು, ಒಂಬತ್ತು, ಹತ್ತು, ಒಂದು ಎಸ್ ಎಲ್ ಸಿ ಸೆಕೆಂಡ್ ಒಂದು ಪಿ ಯು ಸಿ ಆಗಿರ್ಬೋದು, ಅಲ್ಲಿಂದ ಒಂದು ಡೈವರ್ಟ್ ಅನ್ನೋದು ಆಗತ್ತೆ. ಇವೆರಡೂ ಕಾಂಬಿನೇಷನ್ ಅಲ್ಲಿ ನಾವು ನೋಡ್ಕೊಂಡು ಹೋಗೋದು. ಹಾಗಾಗಿ ಈ ಪ್ರೈಮರಿ ಎಜುಕೇಶನ್ ಅನ್ನೋದಲ್ಲಿ ಆ ಮಗುಗೆ ಏನಾದ್ರು ತೊಂದರೆ ಆಗ್ತಾ ಇದೆ, ಅವಾಗ ನಾವು ಮುಂಚಿತವಾಗಿ ಏನಾದ್ರು ಸರ್ಪದೋಷ ಇದೆಯಾ, ಕಾಳ ಸರ್ಪ ದೋಷ ಇದೆಯಾ, ಅಥವಾ ಗುರು ಒಂದು ಗುರು ಶಾಪ ಇದೆಯಾ, ಯಾಕಂದ್ರೆ ಇದೆಲ್ಲಾ ಕೂಡ ಒಂದೊಂದು ಬಲ ಬರುತ್ತೆ. ಹಾಗಾಗಿ ಮೊದಲನೇ ಎಜುಕೇಶನ್ಗೂ ಕೂಡ, ಯಾಕಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇನೆ ಬೇಸಿಕ್ ಎಜುಕೇಶನ್ ಕೆಲವೊಂದು ಮಕ್ಕಳುಗಳು ಈ ಸಾಡೆ ಸಾತ್ ಅನ್ನೋದು ನಡೀತಾ ಇರುತ್ತೆ. ಆದ್ರೆ ಹುಟ್ಟಿದ ಒಂದು ಸಮಯ ಅಂದ್ರೆ ಆ ಏನು ಓದುತ್ತೋ ಇಮ್ಮಿಡಿಯೇಟ್ ಆಗಿ ಮರುವು ಅನ್ನೋದು ಬರ್ತಾ ಇರುತ್ತೆ. ಹಾಗಾಗಿ ಯಾವ ದಶ ಯಾವ ಅಂತರ್ಭುಕ್ತಿ ಅನ್ನೋದು ಕೂಡ ನಾವು ನೋಡ್ಕೊಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರೈಮರಿ ಎಜುಕೇಶನ್ ಅಲ್ಲಿ ಸಾಕಷ್ಟು ವಿಚಾರ ಇದೆ. ಹಾಗಾಗಿ ಈ ಚಿಕ್ಕ ವಿಚಾರ ತಮ್ಗೆ ಇಷ್ಟ ಆಯ್ತು ಅಂತ ನಾನು ಅನ್ಕೊಂಡಿದೀನಿ. ಹಾಗಾಗಿ ಏನಾದ್ರೂ ತಮ್ಗೇನಾದ್ರು ಮಾಹಿತಿ ಬೇಕಪ್ಪ ಅನ್ನೋದಾದ್ರೆ ಈ ವಿಡಿಯೋನ ಕಮೆಂಟ್ ಸೆಕ್ಷನ್ ಅಲ್ಲಿ ತಮ್ಗೇನ್ ಯಾವ ಒಂದು ಮುಂದಿನ ಮಾಹಿತಿ ಬೇಕು ಅನ್ನತಕ್ಕಂಥ ಏನ್ ಬೇಕು ಅಂತಿರೋ.